Hi friends, welcome to Rajini Express. ನಾನು ರಜಿನಿ. ಎಷ್ಟು ಜನ ಕಾಯ್ತಾ ಇದ್ದೀರಾ ಕಾಟೇರ ಮೂವಿದು ಆರನೇ ದಿನದ ಕಲೆಕ್ಷನ್ನ ತಿಳ್ಕೊಳ್ಳೋಕ್ಕೆ? ಈ ವಿಡಿಯೋಲಿ ಆ ಕಲೆಕ್ಷನ್ ಜೊತೆಗೆ ಇನ್ನೂ ಎಷ್ಟೊಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ಅದಕ್ಕೋಸ್ಕರ ಪೂರ್ತಿ ನೋಡಿ, ಆಮೇಲೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಆಯಿತಾ. ಟೈಮ್ ವೇಸ್ಟ್ ಮಾಡಲ್ಲ, ಡೈರೆಕ್ಟಾಗಿ ಬರ್ತೀನಿ. ಆರನೇ ದಿನದ ಕಲೆಕ್ಷನ್ ಬಂದು ಒಂಬತ್ತು ಕೋಟಿ ಎಪ್ಪತ್ತೆಂಟು ಲಕ್ಷ, ಆಲ್ಮೋಸ್ಟ್ ಹತ್ತು ಕೋಟಿ ಅಂತ ತಿಳ್ಕೊಳ್ಳಿ. ಓಕೆ, ಇದುವರೆಗೂ ಆರು ದಿನಗಳ ಗಳಿಕೆದು ಟೋಟಲ್ ಎಷ್ಟು ಅಂತಂದರೆ ತೊಂಬತ್ತೈದು ಕೋಟಿ ಮೂವತ್ತಾರು ಲಕ್ಷ. ಹೆಂಗೆ ಅಂತ ಕೇಳಿದ್ರೆ ಒಂದು ಸಲ ಹೇಳ್ಬಿಡ್ತೀನಿ. ಮೊದಲನೇ ದಿನದ್ದು ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ, ಎರಡನೇ ದಿನದ್ದು ಹದಿನೇಳು ಕೋಟಿ ಮೂವತ್ತೈದು ಲಕ್ಷ, ಮೂರನೇ ದಿನದ್ದು ಇಪ್ಪತ್ತು ಕೋಟಿ ತೊಂಬತ್ನಾಲ್ಕು ಲಕ್ಷ, ನಾಲ್ಕನೇ ದಿನದ್ದು ಹದಿನೆಂಟು ಕೋಟಿ ಇಪ್ಪತ್ತಾರು ಲಕ್ಷ, ಐದನೇ ದಿನದ್ದು ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ, ಆರನೇ ದಿನದ್ದು ಒಂಬತ್ತು ಕೋಟಿ ಎಪ್ಪತ್ತೆಂಟು ಲಕ್ಷ. ಓಕೆನಾ? ಇನ್ನು ನಾಳೆ ಅಂದರೆ ಇವತ್ತು, ಸಾರಿ ಇವತ್ತು ನಾವು ನಾಳೆ ಸ್ಟೋರಿ ಮಾಡ್ತೀವಿ. ಇವತ್ತಿಗೆ ಹಂಡ್ರೆಡ್ ಕೋಟಿ ದಾಟಿ ಹೋಗ್ಬಿಟ್ಟಿರುತ್ತೆ. ಸೊ ಇವತ್ತು ದರ್ಶನ್ ಅವ್ರದ್ದು ಹಂಡ್ರೆಡ್ ಕೋಟಿ ಕ್ಲಬ್ ಸೇರ್ತಾ ಇದೆ ಕಾಟೇರ ಮೂವಿ ಆಯಿತಾ. ಎಷ್ಟು ಖುಷಿ ಆಗ್ತಾ ಇದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತು. ನಾಳೆ ಅಫಿಷಿಯಲ್ ಆಗಿ ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ ಗಳಿಕೆ ಆದಮೇಲೆ. ಆಮೇಲೆ ಆಸ್ಟ್ರೇಲಿಯಾದಲ್ಲಿ ಇವತ್ತು ಇವತ್ತು ರಿಲೀಸ್ ಆಗಿದೆ, ರಿಲೀಸ್ ಆಗ್ತಾ ಇದೆ ರಾತ್ರಿ ಎಂಟು ಐವತ್ತಕ್ಕೆ. ನಾಲ್ಕು ಐದು ಆರು ಏಳು ಕಂಟಿನ್ಯೂಯಸ್ ಆಗಿ ಇಷ್ಟು ದಿನಗಳ ಕಾಲ ಕಾಟೇರ ಮೂವಿ ಆಸ್ಟ್ರೇಲಿಯಾದಲ್ಲಿ ವಿ ಐ ಸಿ ಮೆಲ್ಬೋರ್ನ್ ಇಲ್ಲಿ ನಡೀತಾ ಇದೆ. ಯಾವುದು ವಿಲೇಜ್ ಸಿನಿಮಾ ಸನ್ಶೈನ್ ಅಂತೆ. ಇದು ಆಸ್ಟ್ರೇಲಿಯಾ ಅಪ್ಡೇಟ್ ಆಯಿತಾ. ದುಬೈ ಅಪ್ಡೇಟು ಎಗೇನ್ ಆರನೇ ತಾರೀಕಿಂದ ದುಬೈಯಲ್ಲಿ ಲಾಂಚ್ ಆಗ್ತಾ ಇದೆ ಮೂವಿ. ಏಳನೇ ತಾರೀಕು ದರ್ಶನ್ ಅವರು ಅಲ್ಲಿ ಪ್ರೀಮಿಯರ್ ಶೋಗೆ ಹೋಗ್ತಾ ಇದ್ದಾರೆ. ತುಂಬ ಜನ ದುಬೈ ಅಭಿಮಾನಿಗಳು ಕೇಳ್ತಾ ಇದ್ರು ಹೇಳಿ ಅಂತ, ಎಲ್ಲಿ ಏನು ಥಿಯೇಟರ್ದು ಅದು ಟೈಮಿಂಗ್ಸ್ ಎಲ್ಲ ಕೇಳ್ತಾಯಿದ್ರು. ತಿಳ್ಕೊಂಡು ನಾನು ಇವತ್ತು ಅಥವಾ ನಾಳೆ ಸ್ಟೋರಿ ಮಾಡಿ ಹಾಕ್ತೀನಿ ಆಯಿತಾ. ಐದನೇ ತಾರೀಕಿಂದ ಅದೇ ರೀತಿ ಯು ಎಸ್ ಮತ್ತು ಕೆನಡಾದಲ್ಲಿ ರಿಲೀಸ್ ಆಗ್ತಾ ಇದೆ, ಅಂದರೆ ನಾಳೆಯಿಂದ ರಿಲೀಸ್ ಆಗ್ತಾ ಇದೆ. ಅದರದ್ದು ಥಿಯೇಟರ್ ಲಿಸ್ಟ್ ಸಿಕ್ಕಿದ್ಮೇಲೆ ನಾನು ಮತ್ತೆ ಎಲ್ಲ ಸೇರಿಸಿ ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ಆ್ಯಕ್ಚುಲಿ ನಿನ್ನೆ ಸೆಲೆಬ್ರಿಟಿ ಶೋ ಇತ್ತಲ್ಲ, ಕಂಟಿನ್ಯೂಯಸ್ ಆಗಿ ನಾವೂ ಬ್ಯುಸಿ ಇದ್ವಿ ರೆಕಾರ್ಡ್ ಮಾಡೋದ್ರಲ್ಲಿ. ಆಮೇಲೆ ಅವ್ರದ್ದು ಏನೋ ಸೆಲೆಬ್ರೇಷನ್ ಎಲ್ಲ ಇಡೀ ರಾತ್ರಿ ಶಿವರಾತ್ರಿ ಥರ ಕಾಟೇರ ಅದು ಸೆಲೆಬ್ರೇಷನ್ ಮಾಡಿದ್ದಾರೆ ಅವರು ಬೆಳಗ್ಗೆವರೆಗೂ. ಸೊ ಎಲ್ಲರೂ ಇವಾಗ ಮಲಗಿರ್ತಾರೆ, ಯಾರಿಗೇನು ಕೇಳಿದ್ರು ರಿಪ್ಲೈ ಮಾಡಲ್ಲ ಇವಾಗ. ಸೊ ಸ್ವಲ್ಪ ಹೊತ್ತಾಗಬೇಕು, ಅವ್ರು ಎದ್ದವರೆಗೂ ವೆಯ್ಟ್ ಮಾಡಬೇಕು. ಈವನ್ ನಾನು ನಿದ್ದೆ ಮಾಡಿಲ್ಲ, ಕಂಟಿನ್ಯೂಯಸ್ ಆಗಿ ನಾನು ಸ್ಟೋರಿ ಮಾಡ್ಕೊಂಡು ಕೂತಿದ್ದೆ. ಆ್ಯಕ್ಚುಲಿ ನಾಳೆಯಿಂದ ನಾನು ಸಖತ್ ಬ್ಯುಸಿಯಾಗಿ ಹೋಗ್ತೀನಿ, ಯಾಕೆ ಅಂದರೆ ಕ್ಲಾಸಸ್ ಇರುತ್ತೆ ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ. ಆ ಟೈಮಲ್ಲೆಲ್ಲ ನಾನು ಎಲ್ಲೂ ಸ್ಟೋರಿ ಮಾಡಿ ಹಾಕೋಕ್ಕಾಗಲ್ಲ, ಏನೇ ಅಪ್ಡೇಟ್ ಬಂದ್ರೂ ನನಗೆ ನಿಮಗೆ ಕೊಟ್ಟಿರೋಕ್ಕಾಗಲ್ಲ. ಏನೇ ಇದ್ರೂ ಸಂಜೆ ಮೇಲೇ ನಾನು ಮನೆಗೆ ಬಂದ ಮೇಲೇ ಸ್ಟೋರಿ ಮಾಡೋಕ್ಕಾಗೋದು. ತುಂಬ ಏನೋ ಎಮರ್ಜೆನ್ಸಿ ಇತ್ತು ಅಂದರೆ ಅಷ್ಟೇ, ಏನಾದರೂ ಲಂಚ್ ಬ್ರೇಕ್ ಬ್ರೇಕಲ್ಲಿ ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋಕ್ಕೆ, ಅದು ನೀಟಾಗಿ ಸ್ಟೋರಿ ಎಲ್ಲ ಮಾಡೋಕ್ಕಾಗಲ್ಲ. ಇದು ನನ್ನ ಕತೆ, ನಿಮಗೆ ಗೊತ್ತಿರಲಿ ಅಂತ ಈ ವಿಡಿಯೋಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.